ಮನೆ ಇಲ್ದಿರ ಜಮೀನು ಇಲ್ದಿರ ಅಲೀತಾ ಇದ್ವಿ. ಕೆ ಜಿ ಎಫ್ ಎರಡು ಮೂರು ಸತಿ ಹೋಗಿ ಬಂದಿದ್ದೀವಿ ನಾವು. ಒಂದು ಮೂರು ನಾಲ್ಕು ಸತಿ ಕೆ ಜಿ ಎಫ್ ಹೋಗಿ ಬಂದು ಕೆಲಸ ಕಾರ್ಯ ಎಲ್ಲ ಬಿಟ್ಟು ನಾವು ಕೂಲಿ ಮಾಡ್ಕೊಂಡಿರ್ತೀವಿ. ಅದನ್ನೆಲ್ಲ ಬಿಟ್ಟು ಹೋಗಿದ್ದೀವಿ, ನಮ್ಗೆ ನ್ಯಾಯ ಸಿಗುತ್ತೆ ಅಂತ. ಆದರೆ ಇದುವರೆಗೂ ಯಾವುದೇ ಥರ ನ್ಯಾಯ ಸಿಗಲಿಲ್ಲ ಸರ್. ಇರೋದಕ್ಕೆ ಮನೆಯೂ ಇಲ್ಲ, ಜಮೀನು ಇಲ್ಲ, ತುಂಬಾ ಅನಾನುಕೂಲಗಳೈತೆ ಸರ್. ಅದನ್ನು ಆದಷ್ಟು ಬೇಗನೆ ಸರಿ ಮಾಡಿಕೊಡ್ಬೇಕು.
ಜಾಗ ಇಲ್ಲ, ಓಡಾಡೋದಕ್ಕೆ ಬಸ್ ಇಲ್ಲ. ಈ ಕಡೆ ಈ ಕಡೆ ಹೋಗ್ತಾರೆ, ಬಸ್ಸುಗಳೇ ಇಲ್ಲ. ನಮಗೂ ಇಲ್ಲಿ ಜಾಗ ಕೊಟ್ಟರೆ ನಾವಿಲ್ಲಿ ಮನೆ ಕಟ್ಕೊಂಡು ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತಲ್ಲ.
ಸ್ಕೂಲ್ ಕಳ್ಸ್ಬೇಕಂದ್ರೆ ಈ ಕಡೆ ಹೋದ್ರೆ ಕೆ ಜಿ ಎಫ್ ಐದು ಕಿಲೋಮೀಟ್ರ್, ಬೇತಮಂಗಲ ಐದು ಕಿಲೋಮೀಟ್ರು. ನಾವು ಕಾಡಲ್ಲಿ ಸೆಂಟ್ರಲ್ಲಿ ಇದ್ದೀವಿ, ನಮ್ಗೆ ಇಲ್ಲಿ ಅನುಕೂಲ ಆಗಬೇಕು. ನಮ್ಗೆ ಭೂಮಿ ನಮಗೆ ಸಿಕ್ಕಬೇಕು. ಹಾಂ.
ಮಾಡಲು ಮತ್ತು ತಲಾ ಒಂದೊಂದು ಎಕರೆ ಜಮೀನನ್ನು ಮಂಜೂರು ಮಾಡಲು ಈ ಈಗ ಆಗಮಿಸಿರ್ತಕ್ಕಂಥ ಡೆಪ್ಟಿ ತಹಸೀಲ್ದಾರ್ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಸಹ ಅವರಿಗೆ ಒಂದು ಗಡುವು ಹೇಳಿದ್ದೀವಿ, ಒಂದು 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 ತಿಂಗಳು ಗಡುವು ಹೇಳಿದ್ದೀವಿ. ಆದ್ದರಿಂದ ಒಂದು ತಿಂಗಳು ಒಳಗಾಗಿ ನಮಗೇನಾದ್ರೂ ಇದು ಯಾವುದೊಂದು ಆಶ್ವಾಸನೆ ಪ್ರಕಾರ ಈಡೇರಿಸಲಿಲ್ಲ ಅಂತಂದರೆ ಮತ್ತೆ ಇದೇ ಪ್ರಕಾರವಾಗಿ ನಾವು ಧರಣಿ ಕೂತ್ಕೊಳ್ಳುತ್ತೀವಿ ಅಂತೇಳಿ ಅವ್ರಿಗೊಂದು ಮಾತನ್ನು.
ಎಲ್ರಿಗೂ ಜೈ ಭೀಮ್. ಇವತ್ತೇನು ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ತಾಲೂಕಿನ ಬೇತಮಂಗಲ ಹೋಬಳಿಯ ಟಿಗೋಲ್ನಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬರುವಂಥ ಐಸಂದ್ರ ಮಿಟ್ಟೂರು ಗ್ರಾಮದ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ಏನಿವತ್ತು ಗ್ರಾಮಸ್ಥರೆಲ್ಲರೂ ಸೇರಿ ಜೊತೆಗೆ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಸೇರಿ ಹೋರಾಟ ಮಾಡುತ್ತಿರೋ ಉದ್ದೇಶ ಏನಂದರೆ, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಕಳೆದರೂ ಕೂಡ ಇವತ್ತು ಭೂಮಿಗಾಗಿ, ಮನೆಗಾಗಿ, ಸೂರಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಉದ್ಭವ ಆಗಿದೆ. ಈಗಾಗಲೇ ಏನು ಒಂದು ತಿಂಗಳ ಹಿಂದ್ಗಡೆ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ನಾವು ಬೇತ್ಮಂಗ್ಲಿಂದ ಕೆ ಜಿ ಎಫ್ ತನಕ ಏನು ಹೋರಾಟ ಕೂಡ ಮಾಡಿದ್ದೀವಿ. ಏನಂದರೆ ಕೆ ಜಿ ಎಫ್ ತಾಲೂಕಿನಲ್ಲಿರುವಂಥ ತೀರಾ ಕಡುಬಡವರು ಯಾರು ಇರ್ತಾರೋ, ದಲಿತರು ಯಾರು ಇರ್ತಾರೋ, ರೈತರು ಯಾರು ಇರ್ತಾರೋ, ನಿರ್ಗತಿಕರು ಯಾರು ಇರ್ತಾರೋ ಅಂಥವ್ರನ್ನ ಗುರುಸ್ಬಿಟ್ಟು ಭೂಮಿ ಮತ್ತು ಮನೆಗಳನ್ನ ನೀಡಬೇಕಂತ ಹೇಳ್ಬಿಟ್ಟು ಹೋರಾಟ ಕೂಡ ಮಾಡಿದ್ವಿ. ಜೊತೆಗೆ ಹೋರಾಟ ಮಾಡಿ ಯಾವುದೇ ಕಾರಣಕ್ಕೆ ನ್ಯಾಯ ಸಿಗದ ಕಾರಣ ಇವತ್ತು ಇದೇ ಸರ್ವೆ ನಂಬರ್ ನೂರ ನಲವತ್ತೇಳರಲ್ಲಿ ನಾವು ಬೆಳಗ್ಗೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಏನು ಹಲವಾರು ಬಾರಿ ಅಧಿಕಾರಿಗಳು ಕೂಡ ಏನು ಪಂಚಾಯಿತಿ ಮಟ್ಟದಲ್ಲಾಗಿರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳು ಮತ್ತು ಈಗ ಉಪ ತಹಶೀಲ್ದಾರ್ ಕೂಡ ಬಂದು ಎಲ್ಲ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ನಮಗೆ ಒಂದು ಉಪ ತಹಶೀಲ್ದಾರ್ ಸಾಹೇಬರು ಕೂಡ ಒಂದು ಮಾತು ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ಅದನ್ನು ತೆರವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಮಾತು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದಿನ ಒಂದು ತಿಂಗಳು ಕಾಲಾವಕಾಶ ಕೊಡ್ತೇವೆ. ಒಂದು ತಿಂಗಳು ಕಾಲಾವಕಾಶದಲ್ಲಿ ಏನಾದರೂ ನಮ್ಮ ಸಮಸ್ಯೆನ ಬಗೆಹರಿಸದೆ ಹೋದಲ್ಲಿ ಇದೇ ಮತ್ತೆ ಸರ್ವೆ ನಂಬರ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹಾಗೂ ಐಸಂದ್ರ ಮಿಟ್ಟೂರು ಗ್ರಾಮಸ್ಥರೆಲ್ಲರೂ ಸೇರಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ನಾವೆಲ್ಲರೂ ಸಹ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಅಂಬೇಡ್ಕರ್ ವೇದಿಕೆ ಜಿಲ್ಲಾಧ್ಯಕ್ಷರು. ಇಲ್ಲಿ ಏನಾಗಿದೆ ಅಂದರೆ, ಸರ್ವೆ ನಂಬರು ನೂರ ನಲವತ್ತೇಳರಲ್ಲಿ ಸರ್ಕಾರಿ ಭೂಮಿ, ಸರ್ಕಾರದ ಗೋಮಾಳ ಜಾಗ ಐವತ್ಮೂರು ಎಕರೆ ಇದೆ. ಅರಣ್ಯ ಪ್ರದೇಶ ಇಪ್ಪತ್ತ್ಮೂರು ಎಕರೆ. ನಮ್ಮ ಅರಣ್ಯ ಪ್ರದೇಶ ನಮ್ಗೆ ಅವಶ್ಯಕತೆ ಇಲ್ಲ. ಈ ಸರ್ಕಾರಿ ಗೋಮಾಳ ಅಂತ ಬರ್ತದಲ್ಲ ಐವತ್ಮೂರು ಎಕರೆ, ಅದರಲ್ಲಿ ಬಡವರಿಗೆ, ಐಸಂದ್ರ ಮಿಟ್ಟೂರು ಗ್ರಾಮಸ್ಥರಿಗೆ ಒಂದೊಂದು ಸೈಟು, ಒಂದು ಎಕರೆ ಮನೆ ಬೇಕಂತ ಹೇಳ್ಬಿಟ್ಟು, ಒಂದೊಂದು ಎಕರೆ ಜಮೀನು ಬೇಕಂತ ಹೇಳ್ಬಿಟ್ಟು ಬೇಕಂತ ಹೇಳ್ಬಿಟ್ಟು ನಾನು ಮತ್ತೆ ಮಾಧ್ಯಮ ಮುಖಾಂತರ ಮತ್ತು ಅದು ಅಧಿಕಾರಿಗಳ ಮುಖಾಂತರ ಕೂಡ ಕೇಳಿದ್ವಿ.
ಒಂದು ಎಕರೆ ಜಮೀನು ಒಂದು ಮನೆ ಅಂತ ಹೇಳು.
ಮತ್ತು ಇಲ್ಲಿ ಖಾಸಗಿ ವ್ಯಕ್ತಿ- ವ್ಯಕ್ತಿಗಳು ಕೋಲಾರಿಂದ ಬರ್ತಾರೆ, ಮೊನ್ನೆ ಕೂಡ ಹೇಳಿದ್ದೀನಿ ನಿಮಗೆ. ಮತ್ತು ಆ ಕಡೆ ಗ್ರಾಮಸ್ಥರು ಕಾಂಪೌಂಡ್ ಕಸ್ತಿ ಒಳಗೆ ಚಪ್ಪಲಿಗಳು ಹೊಡ್ಕೊಂತಾರೆ. ಮತ್ತು ಇಲ್ಲಿ ಬೇರೆ ಊರಿಗೆ ಮ- ಬೇರೆ ಊರಿನವರೇ ಬಂದು ಇಲ್ಲಿ ಒತ್ತುವರಿ ಮಾ- ಐಸ್- I- ಒತ್ತುವರಿ ಮಾಡ್ಕೊಂತಾರೆ ಹೊರತು ಐಸಂದ್ರ ಗ್ರಾಮ ಮಿಟ್ಟೂರು ಗ್ರಾಮಸ್ಥರು ಯಾರು ಇಲ್ಲಿ ಒತ್ತುವರಿ ಮಾಡ್ಕೊಂಡಿಲ್ಲ. ಆದ ಕಾರಣ ಈ ಒತ್ತುವರಿ ಆದಷ್ಟು ಬೇಗ ತೆರವುಗೊಳಿಸಬೇಕು, ಆದಷ್ಟು ಬೇಗ ತೆರವುಗೊಳಿಸಬೇಕು. ಇಲ್ಲಿ ಬಡವರಿಗೆ, ನೀವು ನಿವೇಶನ ಇರುತ್ತೆ ಬಡವರಿಗೆ ಮನೆ ನೀಡಬೇಕಂತ ಹೇಳ್ಬಿಟ್ಟು.
ಮಾಡ್ತಾ ಇದ್ದೀವಿ, ಅವ್ರು ಮಾಡ್ತಾರೆ ಅಂತ ನಾವ್ ಮಾಡಕ್ ಹೋಗಲ್ಲ.
ಅಲ್ರಮ್ಮ, ಯಾಕೆ ಗೊತ್ತ ಯಾಕೆ ಗೊತ್ತಾ, ಈಗ ನೀವು ನೀವು ಹೋಗಿ ಅಲ್ಲಿ ಮಾಡಕ್ ಹೋಯ್ತು ಅಂದ್ರೆ ನಿನ್ಗೇನ್ರ ರೈಟ್ಸ್ ಐತೆ ಅಂತ ನಿಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ಇಲ್ಲ ಸ್ವಾಮಿ, ಮಾಡಲ್ಲ.
ಆದ್ರೆ ನಾವು ಬಂದಾಗ ಆ ರೀತಿ ನಾವ್ ನಮ್ಮನ್ನ ಕೇಳಕ್ ಆಗಲ್ಲ ಅವರು. ನಿನ್ ರೈಟ್ಸ್ ಏನಿದೆ ಎತ್ಕೊಂಬರ ಅಂತ ನಾವು ಕೇಳ್ತೀವಿ. ಅವಾಗ ಅವ್ರ ಹತ್ರ ಏನು ಇರಲ್ಲ, ಅವಾಗ ತೆರವುಗೊಳಿಸ್ಬೋದು.
ಕುತ್ಕೊಳ್ರ ಕುತ್ಕೊಳ್ರಿ ಎಲ್ಲಾರು ಕುತ್ಕೊಳ್ರಿ.
ಅರ್ಥ ಆಯ್ತಾ?
ಕುತ್ಕೊಳ್ಳಿ ಕುತ್ಕೊಳ್ಳಿ.
ನೀವುಗಳು ಹೋಗಿ ಮತ್ತೆ ಅಲ್ಲಿ ಕಾಂಟ್ರವರ್ಸಿ ಮಾಡ್ಕೊಂಡು ಜಗಳ
ಆರಾಮ ಕುತ್ಕೊಳ್ರಿ.
ಜಗಳ ಮಾಡೋದಾಗಲ್ಲ.
ಮಾಡ್ಕೊಳಕ್ ಮಾಡ್ಕೊಳಕ್ ಹೋಗ್ಬೇಡಿ,
ಅಕ್ಕ ಕುತ್ಕೊಳ್ರಿ.
ಇಲ್ಲ, ಹೋಗಲ್ಲ ಹೋಗಲ್ಲ.
ಯಾಕೆಂದ್ರೆ ಸುಮ್ನೆ ಅದು ತಪ್ಪಾಗ್ಬಿಡುತ್ತೆ.
ಸರಿ ಸರ್.